ಕನ್ನಡದ ಅಗ್ನಿಸಾಕ್ಷಿ ನಟಿ ಮತ್ತು ಯಶವಂತ ರೆಡ್ಡಿಯ ಅದ್ದೂರಿ ನಿಶ್ಚಿತಾರ್ಥ ಇದೀಗ ನೆರವೇರಿದೆ. ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬನ್ನಿ, ಈ ಒಂದು ಸೀರಿಯಲ್ ನಟ ನಟಿಯರ ಒಂದು ಆ, ನಿಶ್ಚಿತಾರ್ಥದ ವಿಡಿಯೋನ ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇದಕ್ಕೂ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸ್ನೇಹಿತರೆ, ಕನ್ನಡದಲ್ಲಿ ಅಗ್ನಿಸಾಕ್ಷಿ ನಮ್ಮ ರುಕ್ಕು ಧಾರಾವಾಹಿಯಲ್ಲಿ ನಟಿಸಿದ್ದ ಶೋಭಾ ಶೆಟ್ಟಿ ಅವರು ನಟ ಯಶವಂತ ರೆಡ್ಡಿ ಅವರ ಜೊತೆ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರು ನಿಶ್ಚಿತಾರ್ಥದ ಫೋಟೋಗಳನ್ನು ಹಂಚಿಕೊಂಡಿದ್ದು ಅವು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ತಾಂಬೂಲ ಬದಲಾಯಿಸಿಕೊಳ್ಳುವ ಶಾಸ್ತ್ರದಲ್ಲಿ ಶೋಭಾ ಶೆಟ್ಟಿ ಮತ್ತು ಆರೆಂಜ್ ಬಣ್ಣದ ಥೀಮ್ ಮಾಡಿಕೊಂಡಿದ್ರು. ಶೋಭಾ ಯಶವಂತ್ ಅವರು ಆರೆಂಜ್ ಬಣ್ಣದ ಉಡುಗೊರೆ ಧರಿಸಿದ್ರು. ನಿಶ್ಚಿತಾರ್ಥಕ್ಕೆ ನೀಲಿ ಬಣ್ಣದ ಥೀಮ್ ಮಾಡಿಕೊಂಡಿದ್ದು ನೀಲಿ ಬಣ್ಣದ ಉಡುಗೆ ಧರಿಸಿದ್ರು. ಇದರ ಜೊತೆಗೆ ಅದೇ ಬಣ್ಣದ ಡೆಕೋರೇಷನ್ ಕೂಡ ಮಾಡಿಸಲಾಗಿತ್ತು. ಶೋಭಾ ಶೆಟ್ಟಿ ಯಶವಂತ್ ರೆಡ್ಡಿ ಅವರದು ಲವ್ ಮ್ಯಾರೇಜ್. ತೆಲುಗಿನಲ್ಲಿ ಒಂದೇ ಧಾರಾವಾಹಿಯಲ್ಲಿ ನಟಿಸಿದ ಶೋಭಾ ಯಶವಂತ್ ಮಧ್ಯೆ ಸ್ನೇಹ ಬೆಳೆದು ಅದು ಪ್ರೀತಿಗೆ ತಿರುಗಿತ್ತು. ಅನಂತರ ಈ ಜೋಡಿ ಕುಟುಂಬದ ಒಪ್ಪಿಗೆ ಪಡೆದು ಮದುವೆ ಆಗ್ತಾ ಇದೆ. ಈಗಾಗಲೇ ಶೋಭಾ ಅವರು ಹೈದರಾಬಾದ್ನಲ್ಲಿ ಹೊಸ ಮನೆ ಖರೀದಿ ಮಾಡಿದ್ದು, ಮದುವೆ ಬಳಿಕ ಯಶವಂತ್ ಜೊತೆಗೆ ಅಲ್ಲೇ ಇರುತ್ತಾರೆ ಎನ್ನಲಾಗಿದೆ. ಈಗಾಗಲೇ ಗೃಹ ಪ್ರವೇಶ ಕೂಡ ಆಗಿದ್ದು, ಜುಲೈ ತಿಂಗಳಲ್ಲಿ ಆ ಮನೆಗೆ ಶಿಫ್ಟ್ ಆಗಲಿದ್ದಾರೆ. ಬಹಳ ಅಪರೂಪದ ಈ ಒಂದು ಜೋಡಿ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದು, ಆ ಸೀರಿಯಲ್ನಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದ್ದಾರೆ. ಅಗ್ನಿಸಾಕ್ಷಿ ಸೀರಿಯಲ್ ಸಿಕ್ಕಾಪಟ್ಟೆ ಫೇಮಸ್ ಕೂಡ ಹೌದು. ಅವರ ಅಭಿಮಾನಿಗಳು ಕೂಡ ಇವತ್ತು ಕೂಡ ಆ ಸೀರಿಯಲ್ನನ್ನ ಮತ್ತೊಮ್ಮೆ ಮಗದೊಮ್ಮೆ ನೋಡಲಿಕ್ಕೆ ಇಷ್ಟಪಡ್ತಾರೆ ವೀಕ್ಷಕರೇ. ಅಂತಹ ಒಂದು ಬಹುದೊಡ್ಡ ಸೀರಿಯಲ್ ಅಗ್ನಿಸಾಕ್ಷಿ ಸೀರಿಯಲ್. ಅದರಲ್ಲಿ ಕೂಡ ಇವತ್ತು ಆ ಸೀರಿಯಲ್ನ ಶೋಭಾ ಶೆಟ್ಟಿ ಅವರು ಕೂಡ ಇವತ್ತು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಅವರ ಫ್ಯಾನ್ಸ್ ಯಾರೆಲ್ಲ ಇದ್ರೆ ದಯಮಾಡಿ ಅವರಿಗೆ ಶುಭಾಶಯವನ್ನ ಕೋರಿ ಅಂತ ಹೇಳ್ತಾ ಮತ್ತೊಮ್ಮೆ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you ವೀಕ್ಷಕರೇ.